ಬೇಕೇ ಬೇಕು. ಮೂಡಾದಲ್ಲಿ ಭಾಗಿಯಾಗಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಅನೇಕ ಹಗರಣಗಳಲ್ಲಿ ಭಾಗಿಯಾಗಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲರೂ ಕೈ ಎತ್ಕೋಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೂಡಾದಲ್ಲಿ ಭಾಗಿಯಾಗಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಪಾರ್ಟಿಗೆ, ಭಾರತ್ ಮಾತಾಕ್ಕೆ. ಸರ್ಕಾರದಲ್ಲಿ ಹಗರಣ ಆಗಿರ್ತಕ್ಕಂಥದ್ದು, ಅದರ ವಿರುದ್ಧವಾಗಿ ನಾವು ಇವತ್ತು ಜೆಡಿಎಸ್ ಪಕ್ಷದಿಂದ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ನಮ್ಮ ಪಕ್ಷದ ಮುಖಂಡರು, ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ನಮ್ಮ ಬೆಂಗಳೂರು ನಗರಕ್ಕೆ ಜೆಡಿಎಸ್ಗೆ ಬೆನ್ನೆಲುಬಾಗಿ ನಿಂತಿರತಕ್ಕಂತ ಸನ್ಮಾನ್ಯ ತಿಪ್ಪೇಸ್ವಾಮಿ ತಮ್ಮ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ನೀಡಬೇಕು ಅಂತಕ್ಕಂತಹ ಒತ್ತಾಯವನ್ನು ಮಾಡಿ ನಾವು ಪ್ರತಿಭಟನೆಗೆ ಇಲ್ಲಿ ಸೇರಿದ್ದೇವೆ. ಈ ಪ್ರತಿಭಟನೆ ಉದ್ದೇಶ ಇಷ್ಟೇನೆ ಕೂಡ, ಏನು ಗವರ್ನರು ಮೂರು ಜನ ಅರ್ಜಿದಾರರು ಗವರ್ನರ್ಗೆ ಏನೊಂದು ಲಿಖಿತ ಮುಖೇನ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಅಬ್ರಾಮ್ ಅವರು ಇರ್ಬೋದು, ಪ್ರದೀಪ್ ಕುಮಾರ್ ಇರ್ಬೋದು, ಮೈಸೂರಿನ ಸ್ನೇಹಮಯಿ ಕೃಷ್ಣ ಅವರು ಇರ್ಬೋದು. ಇದನ್ನು ಆಧಾರ ಮಾಡಿ ರಾಜ್ಯಪಾಲರು ಮೇಲ್ನೋಟಕ್ಕೆ ಶೇಕಡ 50-50 ಅನುಪಾತದಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಹಂಚಿಕೆ ಆಗಿರ್ತಕ್ಕಂತಹ ನಿವೇಶನದಲ್ಲಿ ಸಿದ್ದರಾಮಯ್ಯವರ ಕೈವಾಡ ಇದೆ. ಈ ದೃಷ್ಟಿಯಲ್ಲಿ ಇವರ ವಿರುದ್ಧ ಏನು ಖಾಸಗಿ ದೂರು ಕೊಟ್ಟಿದ್ದಾರೆ, ಇದರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೊಟ್ಟಿರ್ತಕ್ಕಂಥ ಒಂದು ಆದೇಶವನ್ನು ಪ್ರಶ್ನೆ ಮಾಡಿ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರು ಹೈಕೋರ್ಟ್ನಲ್ಲಿ ಏನು ದಾವೆ ಹೂಡಿದ್ರು, ನಿನ್ನೆ ಉಚ್ಚ ನ್ಯಾಯಾಲಯ ಅವರ ಅರ್ಜಿಯನ್ನು ತಿರಸ್ಕಾರ ಮಾಡಿದೆ. ತಿರಸ್ಕಾರ ಮಾಡಿರೋದು ಒಂದೇ ಅಲ್ಲ, ತಮ್ಮಲ್ಲಿರ್ತಕ್ಕಂತಹ ಒಂದು ವಿವರವಾದ ಮಹತ್ವದ ತೀರ್ಪನ್ನು ಕೂಡ ನೀಡಿದೆ. ಈ ತೀರ್ಪಿನಲ್ಲಿ ಎಲ್ಲೋ ಕಾನೂನು ಕೈಗಳು ಸಿದ್ದರಾಮಯ್ಯನವರ ಪತ್ನಿಯವರಿಗೆ 14 ಸೈಟ್ಗಳ ಹಂಚಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನೇರವಾದಂತಹ ಒಂದು ಪಾತ್ರ ಇದೆ. ಇದನ್ನು ಕೂಡ ಸವಿಸ್ತಾರವಾಗಿ ತನಿಖೆ ಆಗಬೇಕು ಅಂತಕ್ಕಂಥದ್ದು ಕೂಡ ಎತ್ತಿ ಹೇಳಿದೆ. ಇದೊಂದು ಮಹತ್ವದ ತೀರ್ಪು. ಬಹುಶಃ ಮುಂದಿನ ದಿನಗಳಲ್ಲಿ ಯಾರಾದರೂ ಕೂಡ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗ್ಬೋದು ಅಥವಾ ಮಂತ್ರಿಗಳಾಗಿರ್ಬೋದು ಅಥವಾ ಉನ್ನತ ಇರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ಬೋದು, ತಾವು ಮಾಡ್ತಕ್ಕಂಥ ಆದೇಶಗಳಲ್ಲಿ, ತಾವು ತಗೊಳ್ತಕ್ಕಂಥ ನಿರ್ಣಯದಲ್ಲಿ ಕೂಡ ಬಹಳವಾಗಿ ವಿವೇಚನೆ ಮಾಡಿಕೊಡ್ತಾ ಹೋಗ್ಬೇಕಂತಕ್ಕಂಥದ್ದಿದೆ. ಆದ್ದರಿಂದ ನಮಗೆ ಗೊತ್ತಿದೆ, ಈ ಇನ್ಫಾರ್ಮೇಶನ್ ಮಾಹಿತಿ ಹಕ್ಕು ಕಾಯ್ದೆ ಬಂದಾಗ ಕೂಡ ಎಷ್ಟೋ ಜನಗಳಿಗೂ ಕೂಡ ಏನೇನೋ ಕಾರ್ಯಕ್ರಮಗಳಲ್ಲಿ ಅಥವಾ ಯಾವುದೇ ಒಂದು ನಿರ್ಣಯಗಳಲ್ಲಿ ಕೂಡ ತಾವು ಬೇಕಾಬಿಟ್ಟಿ ತಗೊಳ್ತಕ್ಕಂಥ ನಿರ್ಣಯಗಳನ್ನು ಕೂಡ ಒಂದು ಎಲ್ಲ ಒಂದು ಕೂಡ ತಹಬಂದಿಗೆ ತಂದಿತ್ತು. ಈ ದೃಷ್ಟಿಯಲ್ಲಿ ಏನು ಕರ್ನಾಟಕ ರಾಜ್ಯದ ಮಹತ್ವದ ತೀರ್ಪು ಬಂದಿದೆ, ಇದನ್ನು ಅನ್ವಯ ಮಾಡಿ ದಯಮಾಡಿ ಸಿದ್ದರಾಮಯ್ಯವರೇ, ತಾವು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ನಮಗೆ ಗೊತ್ತೇ ಇದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಈ ಎರಡು ಬಾರಿ ಈ ಹಿಂದೆ ಸನ್ಮಾನ್ಯರಾಗಿ ಹಿಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ದಿವಂಗತ ರಾಮಕೃಷ್ಣ ಹೆಗಡೆಯವರು ಸಾರಾಯಿ ಬಾಟ್ಲಿ ಹಗರಣದಲ್ಲಿ ಕೂಡ ರಾಜೀನಾಮೆಯನ್ನು ಕೂಡ ನೈತಿಕ ಹೊಣೆ ಹೊತ್ತು ಕೊಟ್ಟಿದ್ರು. ಅದೇ ರೀತಿಯಾಗಿ ಕೂಡ ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಎಸ್ ಆರ್ ಬೊಮ್ಮಾಯಿ ಅವರು ಕೂಡ ಪಿಡಿಎನಲ್ಲಿ ಇರ್ತಕ್ಕಂತಹ ಏನು ಒಂದು ನಿವೇಶನಗಳ ಅಥವಾ ಭೂಮಿಯ ಡಿನೋಟಿಫಿಕೇಶನ್ ಏನು ಮಾಡಿದ್ರು, ಅದನ್ನು ಕೂಡ ನೈತಿಕ ಹೊಣೆ ಹೊತ್ತು ಕೂಡ ಅವರು ಕೂಡ, ಸಾರಿ, ಬೊಮ್ಮಾಯಿ ಸಾಹೇಬರಲ್ಲ, ಅದು ಇದು ಯಡಿಯೂರಪ್ಪನವರು ಕೂಡ ರಾಜೀನಾಮೆ ಕೊಟ್ಟಿದ್ರು. ಈ ದೃಷ್ಟಿಯಲ್ಲಿ ದಯಮಾಡಿ ನೀವು ಕೂಡ ನೈತಿಕ ಹೊಣೆ ಹೊತ್ತು ಈ ಕೂಡಲೇ ಕೂಡ ತಾವು ರಾಜೀನಾಮೆಯನ್ನು ಕೊಡಬೇಕು. ನೀವು ಮುಂದಿನ ಕಾನೂನು ಹೋರಾಟ ಬೇಕಾದ್ರೆ ಹೋರಾಟ ಮಾಡಿ, ಆದ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳಿಗೆ ಮುಂದುವರಲಿಕ್ಕೆ ನಿಮಗೆ ನೈತಿಕ ಹೊಣೆ ಇಲ್ಲ ಎನ್ನುವ ದೃಷ್ಟಿನಲ್ಲಿ ಒತ್ತಾಯ ಮಾಡ್ತಿದ್ದೇವೆ. ನಾವೆಲ್ಲರೂ ಕೂಡ ಇವತ್ತಿನ ಪ್ರಾರಂಭೋತ್ಸವ ಆಗಿದೆ. ರಾಜ್ಯದ ಎಲ್ಲ ವಿವಿಧ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕೂಡ ನೀವು ರಾಜೀನಾಮೆ ಕೊಡುವವರೆಗೂ ಕೂಡ ನಿರಂತರವಾದಂತಹ ನಾವು ಈ ಪ್ರತಿಭಟನೆ ಮೆರವಣಿಗೆಯನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ತಾವು ಈ ಮೂಲಕ ತಮಗೆಲ್ಲರಿಗೂ ಕೂಡ ತಿಳಿಯಲಿಕ್ಕೆ ಇಷ್ಟಪಡ್ತಿದ್ದೇನೆ.